SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ನನ್ನ ಆತ್ಮೀಯ ಮಿತ್ರರಾದ ಬೆಳ್ಳೂಟಿ ಸಂತೋಷ್ ಇತರರಿಗೆ ಮಾದರಿಯಾಗುವ ಕೆಲಸವನ್ನು ಸದಾ ಮಾಡಿಕೊಂಡು ಬದ್ಧತೆಯಿಂದ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ರು. ಅವರ ಅಕಾಲಿಕ ಮರಣ ನಿಜಕ್ಕೂ ನಮಗೆ ಬೇಸರ ಮೂಡಿಸಿದೆ. ಶಿಕ್ಷಣ, ಆರೋಗ್ಯ, ಪರಿಸರ ಕ್ಷೇತ್ರಗಳಲ್ಲಿ ಅವರು ಸದಾ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡು ಜನಪರವಾಗಿ ಕೆಲಸ ಮಾಡಿಕೊಂಡಿದ್ದರು. ಅವರು ಮಾಡಿರುವ ಸಮಾಜಮುಖಿ ಕೆಲಸಗಳು ಯುವಕರಿಗೆ ಸ್ಫೂರ್ತಿ ಎಂದು ರಾಜ್ಯಸಭಾ ಮಾಜಿ ಸದಸ್ಯ ಹಾಗೂ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಎಂವಿ ರಾಜೀವ್ ಗೌಡ ಹೇಳಿದರು. ಶಿಡ್ಲಘಟ್ಟ ತಾಲೂಕಿನ ಬೆಳ್ಳೂಟಿ ಗ್ರಾಮದ ಪರಿಸರ ಪ್ರೇಮಿ ಸಂತೋಷ್ ಬೆಳ್ಳೂಟಿರವರು ಕೆಲ ದಿನಗಳ ಹಿಂದೆ ಹೃದಯಾಘಾತದಿಂದ ಸಾವನ್ನಪ್ಪಿದ್ದು, ಬೆಳ್ಳೂಟಿ ಗ್ರಾಮಕ್ಕೆ ಭೇಟಿ ನೀಡಿದ ಎಂವಿ ರಾಜೀವ್ ಗೌಡ ಅವರು ಮೊದಲಿಗೆ ಸಂತೋಷ್ ಅವರ ಸಮಾಧಿ ಬಳಿ ತೆರಳಿ ಸಂತೋಷ್ ಸಮಾಧಿಗೆ ಪೂಜೆ ಸಲ್ಲಿಸಿ ಎರಡು ನಿಮಿಷಗಳ ಕಾಲ ಮೌನಾಚರಣೆ ಮಾಡಿ ನಂತರ ಸಂತೋಷ್ ಅವರ ನಿವಾಸಕ್ಕೆ ಭೇಟಿ ನೀಡಿ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದ ಮತದಾರರು ಕೂಡ ಬಿಜೆಪಿಗೆ ತಕ್ಕ ಪಾಠ ಕಲಿಸಲಿದ್ದಾರೆ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಕನಿಷ್ಠ ಇಪ್ಪತ್ತು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲುವು ಸಾಧಿಸಲಿದೆ ಎಂದು ತಿಳಿಸಿದರು.
ನಿಜವಾಗ್ಲೂ ಆತ್ಮೀಯ ಮಿತ್ರರು ಅವರು. ಇವಾಗ ಇಲ್ಲ ಅಂತ ನನಗೆ ನಂಬಕ್ಕಾಗೋದಿಲ್ಲ. ಆ ಒಂದು ಆ ಥರ ಒಂದು ಪರಿಸ್ಥಿತಿ ಇದು. ಹೇಳಬೇಕು ಅಂತಂದರೆ ಅವರು ಮೊದಲಿಂದ ನನಗೆ ಹತ್ತು ಹನ್ನೆರಡು ವರ್ಷದಿಂದ ಪರಿಚಯ. ಅವಾಗಿಂದ ಭಾಳ ನಮಗೆ ಒಂದು ಆತ್ಮೀಯತೆ ಭಾಳ ಹೆಚ್ಚಾಗಿ ನಾವು ಒಂದು ಏನು ಹೇಳಬೇಕು, ನಿಜವಾಗ್ಲೂ ಒಂದು ಒಟ್ಟಿಗೆ ಕೆಲಸ ಮಾಡೋಣ, ಅವ್ರ ಒಳ್ಳೆತನ ನಮಗೂ ಭಾಳ ಒಂದು ಅಟ್ರಾಕ್ಟ್ ಆಗಿತ್ತು. ಅವರು ರಾಜಕೀಯದಲ್ಲೂ ಬೆಳೀತಾರೆ, ನಮ್ಮ ಜೊತೆನೂ ಕೆಲಸ ಮಾಡ್ತಾರೆ ಅಂತ ಆ ಥರ ಉದ್ದೇಶದಿಂದ ನಾವು ಕೆಲಸ ಮಾಡ್ಕೊಂಡು ಬಂದಿದ್ವು. ಇಲ್ಲಿ ಪಂಚಾಯತಿನಲ್ಲಿ ಎಲೆಕ್ಟ್ ಆಗಿ ಇಲ್ಲಿ ಬೇರೆ ಬೇರೆ ಅಭಿವೃದ್ಧಿ ಕೆಲಸಗಳೆಲ್ಲ ಅದರಲ್ಲಿ ಒಳ್ಳೊಳ್ಳೆ ಕೆಲಸಗಳು ಮಾಡಿಕೊಂಡು ಮುಂದೆ ಬರ್ತಾಯಿದ್ರು. ಈ ಥರ ಇಷ್ಟು ಚಿಕ್ಕ ಸಣ್ಣ ವಯಸ್ಸಿಗೆ ಈ ಥರ ಒಂದು ಟ್ರಾಜಿಡಿ ಆಗುತ್ತೆ ಅಂತ ನಾನು ಯಾವತ್ತೂ ಯೋಚನೆ ಮಾಡಿರಲಿಲ್ಲ. ನನಗೆ ಭಾಳ ಕಷ್ಟ ಆಯಿತು ಇದು. ಅವ್ರು ತೀರೋಗಿದ್ದ ದಿವಸ ನಾನು ನಾಮಿನೇಷನ್ ಪೇಪರ್ಸ್ ಎಲ್ಲ ತಯಾರು ಮಾಡ್ತಾಯಿದ್ದೆ. ನೆಕ್ಸ್ಟ್ ಡೇ ನಾಮಿನೇಷನ್ ಎಲ್ಲ ಇತ್ತಲ್ಲ ಅಲ್ವಾ, ನೆಕ್ಸ್ಟ್ ಡೇ
Campaign campaign campaign.
ಕ್ಯಾಂಪೇನ್ ಕ್ಯಾಂಪ್
ನಮಗೆ ಗೊತ್ತಾಗಿದ್ದು ಲೇಟ್ ಆಗ ಸ್ಕೂಲ್ ಪ್ರೋಗ್ರಾಮ್.
ಹಾಂ ಎನಿವೆ, ಸೊ ಅದಕ್ಕೆ ಅವತ್ತು ಬರೋಕ್ಕಾಗಲಿಲ್ಲ. ಸೊ ಅವಾಗ ಫ್ಯಾಮ್ಲಿಗೆ ತಿಳಿಸಿದೆ, ನಾನು ಎಲೆಕ್ಷನ್ ಆದ ತಕ್ಷಣ ಬರ್ತೀನಿ. ನಿನ್ನೆ ಎಲೆಕ್ಷನ್ ಮುಗಿದಿದೆ, ಇವತ್ತು ಬಂದಿದ್ದೀನಿ. ಬಟ್ ಅದು ಏನಂತಾರೆ, ಅದು ಇವಾಗ
ನಾವೇನು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲಿಲ್ಲ ನಾವು.
ಅದೇ ಏನು ಹೇಳೋಕ್ಕಾಗೋದಿಲ್ಲ, ಏನು ಮಾಡೋಕ್ಕಾಗೋದಿಲ್ಲ. ನಮಗೆ ಒಂದು ದೊಡ್ಡ ಲಾಸ್ ಲಾಸ್ ಅಂತ ಹೇಳ್ತೀವಲ್ಲ, ಶಾಕು, ಲಾಸು. ಈ ಥರ ಅಷ್ಟೇ ಒಳ್ಳೆ ಮನುಷ್ಯ ಈ ಥರ ಹೋಗೋದು, ಇಷ್ಟು ಚಿಕ್ಕ ವಯಸ್ಸಲ್ಲಿ ಹೋಗೋದು ನಿಜವಾಗ್ಲೂ ಭಾಳ ಅನ್ಯಾಯ. ಈ ಥರ ಆಗ್ಕೂಡ್ದು. ಬಟ್ ಅವರ ನೆನಪಿನಲ್ಲಿ ನಾವು ಹೇಗೆ ಕೆಲಸ ಮಾಡಬೇಕು ಅಂತ ಅದ್ರ ಬಗ್ಗೆ ಯೋಚನೆ ಮಾಡೋಣ. ನಾವು ಅವ್ರ ಅವರಿದ್ದ ನಿಷ್ಠೆ, ಶ್ರದ್ಧೆ, ಡೆಡಿಕೇಶನ್ ಅದು ಸಾಂಕೇತಿಕವಾಗಿ ಚೆನ್ನಾಗಿ ಆಗಿದೆ. ಜನಕ್ಕೆ ಸ್ವಲ್ಪ ಅರ್ಥ ಆಗುತ್ತಲ್ಲ, ಅರ್ಥ ಆಗುತ್ತಲ್ಲ. ಅದು ಹೇಳಕ್ಕೂ ಏನು ಸಿಕ್ತು ನಿಮಗೆ ಅಂತಂದಾಗ ತೋರಿಸ್ತೀವಿ. ಸೊ ಹಾಗೆ ಜನಕ್ಕೆ ಬಹಳ ಸ್ಪಷ್ಟವಾಗಿ ನಮ್ಮ ಮೆಸೇಜ್ ಏನಿದೆ ತಿಳಿಸ್ಕೊಂಡು ನಾವು ನಕ್ಕೊಂಡು ಬಿ ಜೆ ಪಿನ ಮನೆಗೆ ಕಳಿಸ್ತಾರೆ.
ಸರ್, ಈಗ ಇದರಲ್ಲಿ ಲೋಕಸಭೆ ಇದು ಕೇಂದ್ರ ಸರ್ಕಾರ ಬರ ಪರಿಹಾರ ನಿಮ್ಮ ಸುಪ್ರೀಂ ಕೋರ್ಟ್ ಮೇಲೆ ಮೊರೆ ಹೋದ್ಮೇಲೆ ಬಿಡುಗಡೆ ಏನಂತೀರಿ ಸರ್?
ನೋಡಿ, ಆ ಲೆವೆಲ್ಗೆ ಹೋಗ್ಬೇಕಾಗಿತ್ತ? ಇಲ್ಲಿ ಇನ್ನೂರ ಇಪ್ಪತ್ತ್ಮೂರು ತಾಲೂಕುಗಳಲ್ಲಿ ಬರ ಇದ್ದಾಗ ನಾವು ಟೈಮ್ ಸರಿಯಾಗಿ ಅಪ್ಲೈ ಮಾಡಿದಾಗ ಅವ್ರು ಕೊಡದೇ ಇದ್ರೆ ಅದನ್ನ ಅವ್ರು ಏನು ಏನು ಅಸೆಂಬ್ಲಿನಲ್ಲಿ ನಾವು ಅವ್ರಿಗೆ ವೋಟ್ ಮಾಡಲಿಲ್ಲ ಅಂದ್ಬಿಟ್ಟು ನಮ್ಮ ಮೇಲೆ ಈ ಥರ ಒಂದು ಈ ಥರ ವೆಂಜನ್ಸ್ ತಗೊಳ್ಳೋದ, ಈ ಥರ ದ್ವೇಷ ಇಟ್ಕೊಳ್ಳೋದು, ನಮ್ಮ ರಾಜ್ಯಕ್ಕೆ ಮೋಸ ಮಾಡೋದು, ರಾಜ್ಯಕ್ಕೆ ಅನ್ಯಾಯ ಮಾಡೋದು ಯಾವತ್ತೂ ನಾವು ನೋಡಿಲ್ಲ. ಯಾವತ್ತು ಯಾವತ್ತೂ ಈ ಥರ ರಾಜಕೀಯ ನೋಡಿಲ್ಲ. ಅದು ಈ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಜನ ಜನ ನಮ್ಮ ಕರ್ನಾಟಕದ ಜನ ಒಂದು ಅದಕ್ಕೊಂದು ಸೂಕ್ತ ಪ್ರತಿಕ್ರಿಯೆ ಕೊಡ್ತಾರೆ ಅಂತ ನಾನು ಭಾವಿಸ್ತೀನಿ.
ಸರ್, ಸೆಕೆಂಡ್ ಸ್ಟೇಜ್ ಲೋಕಸಭಾ ಚುನಾವಣೆ ಏನು ಹೇಳಕ್ಕೆ ಬಯಸ್ತೀರಿ ಸರ್?
ಈ ಸಂದರ್ಭದಲ್ಲಿ ಮಾತನಾಡಿದ ಪುಟ್ಟು ಆಂಜಿನಪ್ಪ ಅವರು, ನನ್ನ ಬಾಲ್ಯದ ಸ್ನೇಹಿತ ಬೆಳ್ಳೂಟಿ ಸಂತೋಷ್ ಅವರ ಅಕಾಲಿಕ ಮರಣ ನಮಗೆ ತುಂಬಲಾರದಷ್ಟು ನಷ್ಟವಾಗಿದ್ದು ಬಹಳಷ್ಟು ನೋವುಂಟು ಮಾಡಿದೆ. ಸಂತೋಷ್ ಒಬ್ಬ ಪ್ರಕೃತಿಯ ಪುತ್ರ. ಅವರ ಕಡಿಮೆ ಜೀವಿತಾವಧಿಯಲ್ಲಿ ಶಿಕ್ಷಣ, ಆರೋಗ್ಯ ಹಾಗೂ ಪರಿಸರ ಕ್ಷೇತ್ರಗಳಲ್ಲಿ ಅವರು ಮಾಡಿರುವ ಕೆಲಸಗಳೇ ನಮಗೆ ಸ್ಫೂರ್ತಿ. ಸಂತೋಷ್ ನೆನಪಿನಲ್ಲಿ ಅವರ ಆದರ್ಶಗಳನ್ನು ನಾವು ಮುಂದುವರಿಸಿಕೊಂಡು ಹೋಗುವುದು ನಮ್ಮೆಲ್ಲರ ಜವಾಬ್ದಾರಿ ಎಂದು ತಿಳಿಸಿದರು.
ಸಂತೋಷ್ ಬೆಳ್ಳೂಟಿ ನನ್ನ ಪ್ರಾಣ ಸ್ನೇಹಿ ಸ್ನೇಹಿತ. ನಾವೆಲ್ಲ ಜೊತೆಲಿ ಒಂದು ತಟ್ಟೆಯಲ್ಲಿ ತಿಂದು ಬೆಳೆದಂಥವ್ರು. ಐದನೇ ಕ್ಲಾಸಿಂದ ನಾವೆಲ್ಲ ಜೊತೆ ಜೊತೆಲಿ ಓದ್ತಾ ಇದ್ದಂಥದ್ದು. ಭಾಳಷ್ಟು ವಿಚಾರಗಳನ್ನ ಅವನಿಂದ ಕಲೀತಾ ಇದ್ವಿ. ಸಣ್ಣ ಸಣ್ಣದಾಗಿ ಬಡವರಿಗೆ, ಶಕ್ತಿ ಇಲ್ಲದಂಥವ್ರಿಗೆ ಸಹಾಯ ಮಾಡ್ತಾ ಇದ್ದಂಥ ಗುಣಗಳನ್ನ ನಾನು ಹತ್ರದಿಂದ ಅವನ ಜೊತೆಲಿ ನೋಡ್ಕೊಂಡು ಬರ್ತಾ ಇದ್ದೀನಿ. ಅದನ್ನು ನಾವು ಅಳವಡಿಸ್ಕೊಳಕ್ಕೆ ಹಿಡಿದ್ವಿ. ಯಾವಾಗ ನಮಗೆ ಶಕ್ತಿ ಬಂತು, ನನ್ನ ಸ್ನೇಹಿತ ಹಿಂಗೆ ಮಾಡ್ತಾ ಇದ್ದಾನಲ್ಲ, ನಾವ್ಯಾಕೆ ಹಿಂಗೆ ಮಾಡಬಾರ್ದು, ಅದು ನಮಗೆ ದಾರಿ ಆಗ್ತದೆ, ಮುಂದೆ ಭವಿಷ್ಯದಲ್ಲೂ ಸಹ ಜನಗಳ ಪ್ರೀತಿ ಗಳಿಸ್ಕೊಳ್ಳೋದಕ್ಕೆ ನಮಗೆ ದಾರಿದೀಪವಾಗಿ ಸಂತೋಷ್ ಬೆಳ್ಳೂಟಿಯವರ ಆದರ್ಶಗಳು, ಅವನ ಗುಣಗಳು ನಮಗೆ ಮತ್ತೆ ಮತ್ತೆ ಕಾ ಈಗಲೂ ಸಹ ಕಾಡ್ತಾನೆ ಇದೆ. ಅಷ್ಟು ಕಮಿಟೆಡ್ ವ್ಯಕ್ತಿನ ಒಂದು ಜನಗಳ ಒಂದು ಅವಶ್ಯಕತೆಗಳೇನಾದರೂ ಪ್ರಕೃತಿ ಬಗ್ಗೆ ಒಂದು ಗಿಡ ನೆಡೋಂಥದ್ದು, ಆ ಗಿಡ ಅದರಿಂದ ಉಪಯೋಗ ಆಗೋಂಥ ಪ್ರಾಣಿ ಪಕ್ಷಿಗಳು ಸಹ ಅನುಕೂಲ ಆಗೋಂಥದ್ದಕ್ಕೆ ನೀರಿನ ಅವಶ್ಯಕತೆ ಫುಲ್ಫಿಲ್ ಮಾಡೋಂಥದ್ದು, ಒಂದು ಹಾಳು ಬಿದ್ದಿರೋಂಥ ಒಂದು ಒಂದು ದೇವಸ್ಥಾನ ಹಳೆ ಚೌಟ್ರಿನ ಇವತ್ತು ರಿನೋವೇಟ್ ಮಾಡಿ ಒಂದು ದೊಡ್ಡ ಮಟ್ಟದ ಒಂದು ಆವಿಷ್ಕಾರದ ರೀತಿ ಒಬ್ಬ ಕಮಿಟೆಡ್ ಯುವಕ ಹೆಂಗಿರಬೇಕು ಅಂದರೆ ಅದು ಸಂತೋಷ್ ಬೆಳ್ಳೂಟಿ. ಇವತ್ತು ಆ ಮಟ್ಟದ ಒಂದು ಗುಟ್ಟಾಂಜನೇಯ ಸ್ವಾಮಿ ದೇವಸ್ಥಾನನ ಇವತ್ತು ಬೆಳ್ಳೂಟಿ ಗೇಟಲ್ಲಿ ಪುನರ್ ನಿರ್ಮಾಣ ಮಾಡಿ ಎಲ್ಲರ ಸಹಕಾರದಿಂದ ಮತ್ತು ಫಾರೆಸ್ಟಿಂದ ಮತ್ತು ಗುಟ್ಟದಿಂದ ಬರ್ತಾ ಇದ್ದಂಥ ನೀರನ್ನು ಈಗಾಗಲೇ ಏಳೆಂಟು ವರ್ಷಕ್ಕೆ ಹಿಂದೆಯೇ ಸುಮಾರು ಒಂದು ಮೂರು ಕಿಲೋಮೀಟ್ರಷ್ಟು ದೂರದಿಂದ ಚಾನಲ್ ಡೆವಲಪ್ ಮಾಡ್ಕೊಂಡ್ಬಂದು ಇಲ್ಲಿ ಕಲ್ಯಾಣಿ ಡೆವಲಪ್ ಮಾಡಿ, ಕಲ್ಯಾಣಿಯಿಂದ ಕೆರೆ ಕನೆಕ್ಟ್ ಮಾಡಿ, ಕೆರೆಗೆ ಮತ್ತೆ ಕಟ್ಟೆನ ಪುನರ್ ಡೆವಲಪ್ ಮಾಡೋಂಥದ್ದು, ಹೂಳು ತೆಗ್ಸೋಂಥದ್ದು, ಅದರಲ್ಲಿ ಐಲ್ಯಾಂಡ್ ಮಾಡೋಂಥದ್ದು, ಅಲ್ಲಿ ಗಿಡ ಮರ ನೆಟ್ಟು ಅಲ್ಲಿ ಒಂದು ಪ್ರಕೃತಿನ ಬೆಳೆಸೋಂಥದ್ದು, ಒಟ್ಟಾರೆ ಒಂದು ಪ್ರಕೃತಿಯ ಪುತ್ರ ಅಂತ ಹೇಳ್ಬೋದು ಸಂತೋಷ್ನ. ಮತ್ತು ಬಡವರು ಓದಂಥ ಶಾಲೆ ಎಲ್ಲ ನಮ್ಮ ಮಕ್ಕಳು ಚೆನ್ನಾಗಿರಬೇಕು, ಬಡವ್ರ ಬಗ್ಗೆ ಇದ್ದಂಥ ಕಾಳಜಿ, ಸರ್ಕಾರಿ ಶಾಲೆನ ಒಂದು ಮಾದರಿ ಶಾಲೆಯಾಗಿ ಒಂದು ಇಡೀ ರಾಜ್ಯದಲ್ಲಿ ನಾವೆಲ್ಲಿ ಹುಡುಕಿದ್ರು ಈ ಮಟ್ಟದ ಒಂದು ಅಭಿವೃದ್ಧಿ ಹೊಂದಿದಂಥ ಶಾಲೆ ನಾವೆಲ್ಲೂ ನೋಡೋಕ್ಕಾಗೋದಿಲ್ಲ. ಅಂಥ ವಾತಾವರಣನ ನನ್ನ ಸ್ನೇಹಿತ ಇವತ್ತು ನಿರ್ಮಾಣ ಮಾಡಿರೋಂಥದ್ದು ಇವೆಲ್ಲನೂ ನಮ್ಮ ಕಣ್ಮುಂದೆ ಇದೆ. ನಾವೆಲ್ಲ ಜೀವನದಲ್ಲಿ ಅಳವಡಿಸ್ಕೊಬೇಕು. ತಂದೆ ತಾಯಿ ಬಗ್ಗೆ ಎಷ್ಟು ಪ್ರೀತಿ ತೋರಿಸ್ತಾ ಇದ್ದ, ಅವ್ರನ್ನ ಎಷ್ಟು ಕೇರ್ ಮಾಡ್ತಿದ್ದ, ಅಣ್ಣ ತಮ್ಮಂದ್ರ ಬಗ್ಗೆ ಪ್ರೀತಿ ಇರೋಂಥದ್ದು, ಸ್ನೇಹಿತರ ಜೊತೆ ಬೆರೀತಾನೆ ನಮ್ಮ ನೋವುಗಳನ್ನೆಲ್ಲ ಮರೆಸ್ತಾ ಇದ್ದ. ಈ ರೀತಿಯಾದಂಥ ಒಬ್ಬ ಡೆಡಿಕೇಟೆಡ್ ನನ್ನ ಸ್ನೇಹಿತ ಇಲ್ಲ ಇವತ್ತು. ಆದರೂ ಅವ್ರ ನೆನಪುಗಳು, ಆದರ್ಶ ನಮ್ಮ ಜೊತೆ ಇರ್ತದೆ. ಅದನ್ನು ಮುಂದುವರ್ಸ್ಕೊಂಡು ಹೋಗುವಂಥದ್ದು ನಮ್ಮ.
ನಂತರ ಬೆಳ್ಳೂಟಿ ಗ್ರಾಮದ ಸರ್ಕಾರಿ ಶಾಲೆ, ಗ್ರಂಥಾಲಯ, ಅಂಗನವಾಡಿ ಹಾಗೂ ಗುಟ್ಟಾಂಜನೇಯ ಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ ಅಲ್ಲಿ ಆಗಿದ್ದಂತಹ ಅಭಿವೃದ್ಧಿ ಕಾರ್ಯಗಳನ್ನು ವೀಕ್ಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಮುಖ್ಯ ವಕ್ತಾರ ಎಎನ್ ನಟರಾಜ್ ಗೌಡ, ಆನಂದ ಪ್ರಸಾದ್, ನಾಗೇಶ್ ಗೌಡ, ಸ್ಥಳೀಯ ಮುಖಂಡರಾದ ಹೊಸಪೇಟೆ ಶಶಿಕುಮಾರ್, ಆನೂರು ದೇವರಾಜ್, ನಟರಾಜ್, ಸುತ್ತೂರು ದೇವರಾಜ್, ಬಳುವನಹಳ್ಳಿ ರಾಜಣ್ಣ, ಗಂಭೀರ್ನಹಳ್ಳಿ ಪ್ರಮೋದ್, ಬೆಳ್ಳೂಟಿ ವೆಂಕಟೇಶ್, ರಮೇಶ್, ಹಿತ್ತಲಹಳ್ಳಿ ಮುನಿರಾಜು, ಶಿಡ್ಲಘಟ್ಟ ರಾಜ್ಕುಮಾರ್, ಮದನ್ ಸೇರಿದಂತೆ ಇನ್ನು ಮುಂತಾದವರು ಇದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.